ಜೈ ಹಿಂದ್. ನೋಡ್ರಿ, ಈ ವಿಡಿಯೋದಲ್ಲಿ SSC GD physical ಆಗಿರ್ಬೋದು, ಅದ್ರ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಶನ್, ಸೊ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನ ನಾನು ಇವಾಗ ಡಿಸ್ಕಷನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೋಡ್ರಿ, ಇವಾಗ ನಾನು ಅಪ್ಲೋಡ್ ಮಾಡ್ತಿದ್ದೀನಲ್ಲ ಆ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಸೊ ಇಲ್ಲೇನಂತಂದ ಹೇಳಿದ್ರೆ ಗೌರ್ಮೆಂಟ್ ಜಾಬ್ಸ್ಗಳು, ಯಾವ್ಯಾವ ಗೌರ್ಮೆಂಟ್ ಜಾಬ್ಸ್ಗಳು ಬರ್ತಾವೆ ಎಲ್ಲ ಗೌರ್ಮೆಂಟ್ ಜಾಬ್ಸ್ಗಳ ಬಗ್ಗೆ ನಾನು ಡೀಟೇಲ್ಸ್ ಅನ್ನು ಹಾಕೋತ ಹೋಗ್ತೀನಿ. ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ, ಅದ್ರ ಜೊತೆಗೆ ಸೊ ಯಾವ ತಾರೀಕು ನಿಮಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ಎಲಿಜಿಬಿಲಿಟಿ ಏನು, ನೀವು ಎಲಿಜಿಬಲ್ ಇಲ್ವಾ ಅಂತಂದು ಹೇಳಿ ಈಸಿಯಾಗಿ ಎಲ್ಲಾನು ವಿಡಿಯೋಸ್ಗಳನ್ನ ಹಾಕ್ತೀನಿ. ಅದಾದ ನಂತರ ಒಂದು ಟೆಲಿಗ್ರಾಮ್ ಐತೆ, ಟೆಲಿಗ್ರಾಮ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ಏನಂತಂತ ಹೇಳಿದ್ರೆ ಫಾಲೋ ಆಗ್ರಿ. ಆಮೇಲೆ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ನೆಕ್ಸ್ಟ್ ಏನಂದ್ರೆ ಇನ್ ಬರೋ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ ವಿಡಿಯೋಸ್ಗಳನ್ನ ಆಗಿರ್ಬೋದು ಅಥವಾ ಶಾರ್ಟ್ ವಿಡಿಯೋಸ್ಗಳಾಗಿರ್ಬೋದು ಎಕ್ಸಾಮ್ಸ್ ಬಗ್ಗೆ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವಾಗ ನೋಡ್ರಿ, ಮೇನ್ ಇಂಪಾರ್ಟೆಂಟ್ ಫಿಸಿಕಲ್ ಹೆಂಗಿರುತ್ತ, ನೀವು ಅಲ್ಲಿ ಹೋದ ನಂತರ ಏನೇನ್ ಮಾಡ್ತಾರ, ಸೊ ಯಾವ ರೀತಿ ಚೆಕ್ ಮಾಡ್ತಾರ, ನೀವ್ ಹೆಂಗ್ ಇದು ಮಾಡ್ಬೇಕು, ಅಲ್ಲಿ ಫಾಲೋ ಅಪ್ ಆಗ್ಬೇಕು, ಅದಾದ ನಂತರ ಡಾಕ್ಯುಮೆಂಟ್ಸ್ ಗಳನ್ನ ಯಾವ್ಯಾವ್ದು ಕಲೆಕ್ಟ್ ಮಾಡ್ಕೊಂಡಿರ್ಬೇಕು ಅಂತಂದ ಹೇಳಿ ಸೊ ನಾನು ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಎಲ್ಲರೂ ಎಕ್ಸೈಟೆಡ್ ಆಗಿರಲ್ಲ, ನಾ ಅಂತೂ ಫುಲ್ ಎಕ್ಸೈಟೆಡ್ ಆಗೇನೆ, ಯಾಕಂದ್ರೆ ತುಂಬಾ ಜನ ನನ್ನ ಕಡೆಯಿಂದ ಸೆಲೆಕ್ಷನ್ ಆಗಿರಿ. ಸೊ ನನ್ನ ಕ್ಲಾಸಸ್ಗಳನ್ನ ನೋಡಿ ಎಲ್ರಿಗೂ ಏನಂತಂದ ಹೇಳಿದ್ರೆ ಒಂದ್ಸರಿ ಕಂಗ್ರಾಚುಲೇಷನ್ಸ್. ಫಿಸಿಕಲ್ ಒಂದು ಕ್ಲಿಯರ್ ಮಾಡ್ಬಿಡ್ರಿ, ಜೀವನನೇನಪ್ಪಾ ಅಂತಂದ್ರೆ ಚೇಂಜ್ ಆಗ್ಬಿಡುತ್ತೆ. ನೋಡ್ರಿ, ಫಸ್ಟ್ ಏನಂತಂದ್ ಹೇಳಿದ್ರೆ ಫಿಸಿಕಲ್ ಎಫಿಸಿಯನ್ಸಿ ಟೆಸ್ಟ್ ಅಂತಂದ್ ಹೇಳ್ತೀವಿ. ಫಿಸಿಕಲ್ ಎಫಿಸಿಯನ್ಸಿ ಟೆಸ್ಟ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ 5 ಕಿಲೋಮೀಟರ್ ರನ್ನಿಂಗ್ ಮಾಡ್ಬೇಕು, ಒಂದಲ್ಲ ಎರಡಲ್ಲ, 5 ಕಿಲೋಮೀಟರ್ ರನ್ನಿಂಗ್ ಮಾಡ್ಬೇಕು 24 ಮಿನಿಟ್ಸ್ ಅಲ್ಲಿ ಆಗತ್ತ. ಅಸಾಧ್ಯ ಅನ್ನೋದು ಯಾವ್ದು ಇಲ್ಲ, ಇಂಪಾಸಿಬಲ್ ಅನ್ನೋದು ಯಾವ್ದು ಇಲ್ಲ, ಆರಾಮಾಗಿ ಆಗತ್ತ. ಬಟ್ ಅದ್ರ ಟೈಮ್ ಹಿಡಿತೈತೆ, ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತ. ಸುಮ್ಮನೆ ನಾನು ಇವಾಗ ಒಂದ್ 2-3 ದಿನ ಪ್ರಾಕ್ಟೀಸ್ ಮಾಡಿ ಸಡನ್ ಆಗಿ ಹೋಗಿ ನಾನು ಹೋಗ್ತಾನ ಓಡಿ ಹೋಗ್ತಾನ ಅಂತಂದ್ ಹೇಳಿದ್ರೆ ಆಗುದಿಲ್ಲ ಅಲ್ಲಿ. ಸೊ ಕ್ಲಿಯರ್ ಮಾಡಕ್ ಆಗಂಗಿಲ್ಲ. ಸೊ ಅದಕ್ಕೋಸ್ಕರ ಏನಂತಂದ್ ಹೇಳಿದ್ರೆ ಪ್ರತಿಯೊಬ್ರು ಪ್ರಾಕ್ಟೀಸ್ ಮಾಡ್ಲೇಬೇಕು. ಪ್ರತಿಯೊಬ್ರು ಏನಂತಂದ್ ಹೇಳಿದ್ರೆ ಎಕ್ಸರ್ಸೈಸಸ್ ಗಳನ್ನ ಮಾಡ್ರಿ, ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ರಿ. ಅದಾದ ನಂತರ ನೆಕ್ಸ್ಟ್ ನೋಡೋಣ. ಎಸ್, ನೀವು ಫಸ್ಟ್ ಹೋದ ತಕ್ಷಣ ನೀವೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿರ್, ನಿಮಗೆ ಇದು ಫಿಸಿಕಲ್ ಡೇಟ್ ಐತೆ, ಡೇಟ್ ಕೊಟ್ಟಿದ್ದಾರೆ. ಅದಾದ ನಂತರ ಬೆಂಗಳೂರು ಬರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಬಂದಿರ್ಬೋದು. ನೀವು ಫಸ್ಟ್ ಎಂಟ್ರಿ ಹೋದ ತಕ್ಷಣ ನಿಮ್ಗೆ ಏನಂತಂದ್ರೆ ಹೇಳಿದ್ರೆ ಹಾಲ್ ಟಿಕೆಟ್ ಅನ್ನ ಚೆಕ್ ಮಾಡ್ತಾರೆ. ಸೊ ಓಲ್ಡ್ ಬಗ್ಗೆ ಥಿಂಕ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಏನಂತಂದ್ ಹೇಳಿದ್ರೆ ಫಿಸಿಕಲ್ ಹಾಲ್ ಟಿಕೆಟ್ ಬಿಡ್ತಾರ. ಸೊ ಫಿಸಿಕಲ್ ಡೇಟ್ ಬಿಟ್ಟ ನಂತರ ನಿಮ್ಗೆ ಏನಂತಂದ್ ಹೇಳಿದ್ರೆ ಯಾರೇ ಸೆಲೆಕ್ಷನ್ ಆಗ್ಯಾರ ಅವ್ರಿಗೆ ಅಷ್ಟೇನಪ್ಪಾ ಅಂತಂದ್ರೆ ಹೇಳಿದ್ರೆ ಫಿಸಿಕಲ್ ಅಡ್ಮಿಷನ್ ಅಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಏನಂತಂದ್ರೆ ಹೇಳಿದ್ರೆ ಸಪರೇಟ್ ಹಾಲ್ ಟಿಕೆಟ್ ಬಿಡ್ತಾರ. ಆ ಹಾಲ್ ಟಿಕೆಟ್ ಅನ್ನ ಏನಪ್ಪಾ ಅಂತಂದ್ರೆ ಹೇಳಿದ್ರೆ ಫಸ್ಟ್ ಚೆಕ್ ಮಾಡ್ತಾರೆ. ಸೊ ಫಸ್ಟ್ ಮಾಡೋದೇನಂತಂದ್ ಹೇಳಿದ್ರೆ ಇದೆ. ಇದಾದ ನಂತರ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತಂದ್ ಹೇಳಿದ್ರೆ ಬಾಳ ಅಂದ್ರೆ ಬಾಳ ಇಂಪಾರ್ಟೆಂಟ್. ಒಂದ್ ಕಡೆ ಏನಂತಂದ್ ಹೇಳಿದ್ರೆ ಅಸೆಂಬಲ್ ಮಾಡಿ ಕೂಡಿಸ್ಕೊತಾರೆ ಎಲ್ಲರನ್ನೂ. ಒಂದ್ ಗ್ರೌಂಡ್ ಅಲ್ಲಿ ಅಂತಂದ್ರೆ ಒಂದ್ ಕಡೆ ಕೂಡಿಸ್ತಾರೆ. ಎಷ್ಟ್ ಜನ ಹೋಗಿರ್ತೀರ ಆ ದಿನ ಎಲ್ರನ್ನೂ ಕೂಡಿಸ್ತಾರೆ. ಕೂಡಿಸ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ ಹೇಳಿದ್ರೆ 20ರಿಂದ 30 ಜನ ಹಿಡ್ಕೊಂಡು 30 ಜನ ಅಥವಾ 25 ಜನ, ಸೊ ಗ್ರೂಪ್ ಅನ್ನ ಮಾಡ್ಬಿಟ್ಟು ಆ ಗ್ರೂಪಿನ ಏನಪ್ಪಾ ಅಂತಂದ್ ಹೇಳಿದ್ರೆ ರನ್ನಿಂಗ್ ಬಿಡ್ತಾರ. ಇದು ಬಹಳ ಇಂಪಾರ್ಟೆಂಟ್. ಸೊ ರನ್ನಿಂಗ್ ಬಿಡ್ತಾರ. ಈಗ ಹುಡುಗರು ಇದ್ರಿ ಅಂತಂದ್ ಹೇಳಿದ್ರೆ ನಿಮ್ಗೇನ 5 ಕಿಲೋಮೀಟರ್ ರನ್ನಿಂಗ್ 24 ನಿಮಿಷದಲ್ಲಿ ಮುಗಿಸ್ಬೇಕು. ಹುಡುಗಿರ್ ಇದ್ರಿ ಅಂತಂದ್ ಹೇಳಿದ್ರೆ 1.6 ಕಿಲೋಮೀಟರ್ 8.5 ನಿಮಿಷದಲ್ಲಿ ನೀವು ಮುಗಿಸ್ಬೋದು. ಸೊ ಇವೆರಡು ಏನಂತಂದ್ ಹೇಳಿದ್ರೆ ಮೇನ್ ಟಫೆಸ್ಟ್ ಇದೆ. ಇದನ್ನ ಯಾರು ಕ್ಲಿಯರ್ ಮಾಡ್ತೀರಿ ಅವ್ರದ್ದೇನಂತಂದ್ ಹೇಳಿದ್ರೆ ಮೆರಿಟ್ ಲಿಸ್ಟ್ನ ಹೆಸರು ಬಂತಷ್ಟ. ಇದನ್ನ ಯಾರ್ಯಾರು ಕ್ಲಿಯರ್ ಮಾಡ್ತೀರಿ ಅವ್ರದ್ದೆಲ್ರದ್ದು ಏನಪ್ಪಾ ಅಂತಂದ್ ಹೇಳಿದ್ರೆ ಮೆರಿಟ್ ಅಲ್ಲಿ ಲಿಸ್ಟ್ ಅಲ್ಲಿ ಪಕ್ಕ ಹೆಸರು ಬಂದ್ಬಿಡುತ್ತೆ.
ಮೇನ್ ಇದೆ ಅಲ್ಲ, ನೀನು 120 ಮಾರ್ಕ್ಸ್ ತೆಗಿ, 130 ಮಾರ್ಕ್ಸ್ ತೆಗಿ, ನೀ ರನ್ನಿಂಗ್ ಕ್ಲಿಯರ್ ಮಾಡ್ಲಿಲ್ಲ ಅಂದ್ರೆ ಮುಗೀತಲ್ಲ, ನಿನ್ ಮುಂದೆ ಯಾಕೆ ಹೋಗುತ್ತ, ಇಲ್ಲಿಗೆ ತೆಗೆದು ಹಾಕಿಬಿಡ್ತಾರ. ಇದು ಬಹಳ ಇಂಪಾರ್ಟೆಂಟ್. ಅದಾದ ನಂತರ ಸರ್ ಹೆಂಗ್ರಿ ಗ್ರೌಂಡ್ ಅಲ್ಲೇ ಇರುತ್ತ್ರಿ ಅಥವಾ ಹೆಂಗಿರುತ್ತೆ ಅಂತಂದೇಳಿ, ಆ ತರ ಇರಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೆಂಗಿರುತ್ತೆ ಅಂತಂದ ಹೇಳಿದ್ರೆ ಗ್ರೌಂಡ್ ಹೇಳ್ಕೊಡ್ತಾನೆ ನಿಮ್ಗೆ, ಟ್ರ್ಯಾಕ್ ಇರಂಗಿಲ್ಲ. ಸೊ ಇದೇನಂತಂದ್ ಹೇಳಿದ್ರೆ ಕ್ಯಾಂಪಸ್ ಅನ್ಕೊಳ್ರಿ, ಮಿಲಿಟರಿ ಕ್ಯಾಂಪಸ್ ಅನ್ಕೊಳ್ರಿ, ನೀವು ಹೋಗಿರ್ತಾರಲ್ಲ ಅಲ್ಲಿ. ಸೊ ಅಲ್ಲಿ ಕ್ಯಾಂಪಸ್ ಒಳಗಡೆ ಏನಂತಂದ್ ಹೇಳಿದ್ರೆ ಇವೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಹೆಡ್ ಕ್ವಾರ್ಟರ್ಸ್ ಗಳಿರ್ತಾವ. ಎಲ್ಲ ಏನಂತಂದ್ ಹೇಳಿದ್ರೆ ಬಿಲ್ಡಿಂಗು ಅದು ಇದು ಏನಂತಂದ್ ಹೇಳಿದ್ರೆ ಹೆಡ್ ಕ್ವಾರ್ಟರ್ಸ್ ಗಳೆಲ್ಲ ಈ ರೀತಿಯಾಗಿರ್ತಾವ. ಇಲ್ಲಿ ಏನಿರುತ್ತಪ್ಪ ಅಂತಂದ್ ಹೇಳಿದ್ರೆ ಇವು ರೋಡ್ ಇರುತ್ತಲ್ಲ, ಸೊ ಅವ್ರ ಏನಂತಂದ್ ಹೇಳಿದ್ರೆ ಯೂಸ್ ಮಾಡುವಂತದ್ದು ಹಿಂಗೊಂದ್ ಏನಂತಂದ್ ಹೇಳಿದ್ರೆ ರೋಡ್ ಇರುತ್ತೆ. ಈ ರೋಡ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಈ ರೋಡ್ ಮತ್ತೇನಂತಂದ್ ಹೇಳಿದ್ರೆ ಇಲ್ಲೆಲ್ಲೋ ಬಂದ್ ಕನೆಕ್ಟ್ ಆಗಿರುತ್ತೆ. ಸೊ ಈ ತರ ಇಲ್ಲಿಂದ ಬಿಟ್ರಂತಂದ್ ಹೇಳಿದ್ರೆ ನಿಮ್ಗೆ ರನ್ನಿಂಗ, ಸೊ ಇದನ್ನೆಲ್ಲ ಏನಪ್ಪಾ ಅಂತಂದ್ರೆ ಸುತ್ತಾಕಿ ಸುತ್ತಾಕಿ ಒಂದ್ 2 ಕಿಲೋಮೀಟರ್ ಇರ್ಬೋದು ಅಥವಾ 1.5 ಕಿಲೋಮೀಟರ್, ಅವ್ರದ್ದು ಹೆಂಗಿರುತ್ತಾ ಆ ಏರಿಯಾ ಮೇಲೆ ಡಿಪೆಂಡ್ ಅದು. ಸೊ ಸುತ್ತ ಹಾಕೊಂಡು ಏನಂತಂದ್ ಹೇಳಿದ್ರೆ ನೀವು ಒಂದ್ ರೌಂಡು ಅಥವಾ ಟೋಟಲ್ 5 ಕಿಲೋಮೀಟರ್ ಮಾಡಿದ್ರು ಅಂತಂದ್ ಹೇಳಿದ್ರೆ ಈ ಗ್ರೌಂಡ್ ನ ಸೊ ಟ್ರ್ಯಾಕ್ ಅನ್ನ ಒಂದ್ಸರಿ ಓಡ್ಬೇಕು. ಇಲ್ಲ ಅಂತಂದ್ ಹೇಳಿದ್ರೆ 2.5 2.5 ಮಾಡಿದ್ರೆ ಅಂತಂದ್ ಹೇಳಿದ್ರೆ ನೀವು ಈ ಗ್ರೌಂಡ್ ನ ಈ ತರ ಏನಂತಂದ್ ಹೇಳಿದ್ರೆ ಸೊ 2 ಸರಿ ಓಡ್ಬೇಕಾಗತ್ತೆ. ಈ ರೀತಿಯಾಗಿರುವಂತಂದ್ ಟ್ರ್ಯಾಕ್ ಏನಪ್ಪಾ ಅಂತಂದ್ ಹೇಳಿದ್ರೆ ಹುಡುಗರಿಗಿರುತ್ತೆ. ಸೊ ಹುಡುಗರಿಗೆ ಏನಂತಂದ್ ಹೇಳಿದ್ರೆ ಈ ತರ ಅಂದ್ರೆ ನಿಮ್ ಗ್ರೌಂಡ್ ದಾಗ ಓಡ್ಸಂಗಿಲ್ಲ. ನಿಮ್ಗೆ ಏನಂತಂದ್ ಹೇಳಿದ್ರೆ ಈಗ ಇದು PS ಆಗಿರ್ಬೋದು, PC ಆಗಿರ್ಬೋದು, ಸರ್ ಈ ತರ ಗ್ರೌಂಡ್ ಇರತ್ರಿ, ಇಲ್ಲಿ ಟ್ರ್ಯಾಕ್ ಇರುತ್ತೆ, ಟ್ರ್ಯಾಕ್ ಅಲ್ಲಿ ಓಡ್ಸಂಗಿಲ್ಲ ನಿಮ್ಮನ್ನ. ಸೊ ಅಲ್ಲಿ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿರೋ ಗ್ರೌಂಡ್ ಐತೆ. ಸೊ ಯಾರಾದ್ರೂ ಹೋಗಿ ಬಂದಿದ್ರೆ ನಿಮ್ಗೆ ಗೊತ್ತಿರತ್ತ. ಈ ಯಲಹಂಕದಲ್ಲಿ ಯಾರು ಅಟೆಂಡ್ ಆಗ್ತಾರಲ್ಲ ನಿಮ್ಗೆ ಮಾತ್ರ ಹಿಂಗೆ ಇರ್ತೈತೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇದು ನೀವು ರನ್ನಿಂಗ್ ಮುಗಿಸಿದ್ರಿ, ರನ್ನಿಂಗ್ ಯಾರು ಮುಗಿಸ್ತೀರಿ, ರನ್ನಿಂಗ್ ಮುಗಿಸಿದವ್ರಿಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ಪ್ರೊಸೆಸ್ ಕಳ್ತಾರ. ಆ ನೆಕ್ಸ್ಟ್ ಪ್ರೊಸೆಸ್ ಏನಂತಂದ್ ಹೇಳಿದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಹೇಳ್ತೀವಿ. ಈ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಲ್ಲಿ ಏನ್ ಮಾಡ್ತಾರೋ ಸರ್, ಹೈಟ್ ಚೆಕ್ ಮಾಡ್ತಾರ್ರಿ. ಮೇಲ್ ಹುಡುಗರ್ದ ಹೈಟ್ ಚೆಕ್ ಮಾಡ್ತಾರೆ, 170 ಸೆಂಟಿಮೀಟರ್ ಇರಬೇಕು. ಹುಡುಗಿರ್ದ ಹೈಟ್ ಚೆಕ್ ಮಾಡ್ತಾರೆ, 157 ಸೆಂಟಿಮೀಟರ್ ಇರಬೇಕು. ಅದಾದ ನಂತರ ಹುಡುಗರಿಗೆ ಚೆಸ್ಟ್ ಚೆಕ್ ಮಾಡ್ತಾರೆ, 80 ಸೆಂಟಿಮೀಟರ್ ಇರ್ಬೇಕು ಮಿನಿಮಮ್. ಅದಾದ ನಂತರ ಎಬ್ಬಿಸಿ ಅಂತ ಎದಿ ಉಬ್ಬಿಸಿರಿ ಅಂತಂದ್ ಹೇಳಿದ್ರೆ ಎಕ್ಸ್ಪಾನ್ಷನ್ ಮಾಡ್ರ ಅಂತಂದ್ ಹೇಳಿದ್ರೆ 5 ಸೆಂಟಿಮೀಟರ್ ಜಾಸ್ತಿ ಆಗ್ಬೇಕು. ಸೊ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಅದಾದ ನಂತರ ನಿಮ್ನ ಏನ್ ಮಾಡ್ತಾರೆ ಅಂತಂದ್ ಹೇಳಿದ್ರೆ ಇಷ್ಟೆಲ್ಲ ಆದ ನಂತರ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತಂದ್ ಹೇಳಿದ್ರೆ ಇಲ್ಲೆಲ್ಲೇ ಫೇಲ್ ಆಗ್ಲಿ ಅದು ಹೊರಗೆ ತೆಗಿತಾರೋ. ಅದಾದ ನಂತರ ಉಳಿದವ್ರನ್ನೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಮೆಡಿಕಲ್ ಕಳಿಸ್ತಾರೆ. So main important medical checking. So medical checking ಅದಾದ ನಂತರ ಇದ್ರ ಜೊತೆಗೆ ನೋಡ್ರಿ, ಮೆಡಿಕಲ್ ಚೆಕಿಂಗ್ ಹೋಗಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಅಂತಂದ್ ಹೇಳಿದ್ರೆ ಒಂದೊಂದ್ ಕಡೆ ಸೊ ಯಾರ್ಯಾರು ಫೇಲ್ ಆಗಿರ್ತಾರಲ್ಲ ನಿಮ್ಗೇನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಫಾರ್ಮ್ ಅನ್ನ ಕೊಡ್ತಾರೆ. ನೀವೇನಾದ್ರೂ ಮತ್ತೆ ಫೀಲ್ ಆಗಿ ಏನಾದ್ರು ಮಾಡ್ಕೊಂಡ್ರಿ ಅಥವಾ ಏನಾರ ಆಗೋದು ಅಂತ ಹೇಳಿ ನಿಮ್ದೊಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಫಾರ್ಮ್ ಕೊಟ್ಬಿಟ್ಟು ನಿಮ್ದ್ ಹೆಸರು, ನಿಮ್ ಅಡ್ರೆಸ್ಸು, ನಿಮ್ ಡೀಟೇಲ್ಸ್ ಎಲ್ಲಾನು ಬರ್ಸ್ಕೊಂತಾರ. ಅದನ್ನ ಅವ್ರು ಕಲೆಕ್ಟ್ ಮಾಡ್ಕೊಂಡು ನಿಮ್ನೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಮನಿಗ್ ಕಳಿಸ್ತಾರ. ಅದಾದ ನಂತರ ಪ್ರತಿಯೊಂದು ಇದ್ರಲ್ಲಿ ಏನಂತಂದ್ ಹೇಳಿದ್ರೆ ಈಗ ಸೊ ಇದನ್ನೆಲ್ಲ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್, ಅದಾದ ಸ್ಟ್ಯಾಂಡರ್ಡ್ ಟೆಸ್ಟ್ ಎಲ್ಲ ಮಾಡಿದ ನಂತರ ನಿಮ್ಗೊಂದ್ ಏನಂತಂದ್ ಹೇಳಿದ್ರೆ ಬ್ಯಾಡ್ಜ್ ಅನ್ನ ಕೊಡ್ತಾರ. ಆ ಬ್ಯಾಡ್ಜ್ ಹಾಕೊಳ್ಳೋದು. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ನಿಮ್ಮನ್ನ ಮೆಡಿಕಲ್ ಕಳಿಸ್ತಾರ.
ಸೊ ಮೆಡಿಕಲ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅಲ್ಲಿ ಚೆಕಿಂಗ್ ಮಾಡ್ಕೊಂತಾರೆ. ಮೆಡಿಕಲ್ ಚೆಕಿಂಗ್ ಆದ ನಂತರ, ಮೆಡಿಕಲ್ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡ ನಂತರ ನಿಮಗೆ ನೆಕ್ಸ್ಟ್ ಎಲ್ಲಿ ಕಳಿಸ್ತಾರೆ ಅಂತಂದ್ ಹೇಳಿದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಳಿಸ್ತಾರೆ. ಎಲ್ಲಿ ಕಳಿಸ್ತಾರೋ? Document verification. Medical ಅಲ್ಲಿ ಏನೇನ್ ಚೆಕ್ ಮಾಡ್ತಾರೆ ಅದನ್ನ ನಾನು ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದಕ್ಕೆ ಒಂದ್ ಸ್ವಲ್ಪ ಭಾಳ ಎಕ್ಸ್ಪ್ಲನೇಷನ್ ಕೊಡಬೇಕು. ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕು ನಮ್ಗೀಗ, ನಮ್ಗ ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕು? ನೀವು ಇಲ್ಲಿ ಇನ್ನೂವರೆಗೂ ಏನಂತಂದ್ ಹೇಳಿದ್ರೆ ಯಾರಾದ್ರೂ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂತಂದ್ ಹೇಳಿದ್ರೆ ಪ್ರತಿಯೊಬ್ರು ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕಾಗ್ತೈತಿ. ಯಾವ್ಯಾವ ಬೇಕು ಅನ್ನೋದು ನಾನು ಹೇಳ್ತೀನಿ. ಮೇನ್ ಇಂಪಾರ್ಟೆಂಟ್ರು ಎಲ್ಲಾ ಕ್ಲಿಯರ್ ಮಾಡ್ಕೊಂಡು 5 ಕಿಲೋಮೀಟರ್ ರನ್ನಿಂಗ್, ಮೆಡಿಕಲ್ ಅದ ಇದ ಅಂತಂದ್ ಹೇಳಿ ಎಲ್ಲಾ ಕ್ಲಿಯರ್ ಮಾಡ್ಕೊಂಡು ಒಂದು ಡಾಕ್ಯುಮೆಂಟ್ ಎಲ್ಲಾದ್ರೂ ಇರ್ಲಿಲ್ಲ ಅಂತಂದ್ ಹೇಳಿದ್ರೆ ನೀವು ಫೇಲ್. ಮತ್ತೆ ತಲೆಯಾಗ ಇಟ್ಕೊಳ್ರಿ. ಸರ್ ನಮಗ ನಮ್ಮ ಹತ್ರ ಅದಿಲ್ರಿ ಇದಿಲ್ರಿ ಹಂಗಿಲ್ಲ ಹಿಂಗಿಲ್ಲ ಏನ್ರ ಈ ತರ ಕೆಲಸ ಮಾಡ್ಕೊಂಡ್ ಹೋದ್ರಿ ಅಂತಂದ್ ಹೇಳಿದ್ರೆ ಮತ್ತೆ ಬೀಳತಾವ್ ನಿಮ್ಗೆ. ಯಾಕಂತಂದ್ ಹೇಳಿದ್ರೆ ಡಾಕ್ಯುಮೆಂಟ್ ಇಷ್ಟೊಂದೆಲ್ಲ ಕಷ್ಟಪಟ್ಟು ಎಕ್ಸಾಮ್ ಕ್ಲಿಯರ್ ಮಾಡಿ ಫಿಸಿಕಲ್ ಕ್ಲಿಯರ್ ಮಾಡಿ ಒಂದು ಡಾಕ್ಯುಮೆಂಟ್ ಹೋಯ್ತು ಅಂತಂದ್ ಹೇಳಿದ್ರೆ ಹೋಯ್ತ್ಲಾ. ಇಷ್ಟೊತ್ತವರೆಗ ಏನ ಅಂದ್ ಹೇಳ್ತಾರಲ್ಲ ಹಿರಿಯರ್, ಏನ್ ಹೇಳ್ತಾರ ಅಂತಂದ್ ಹೇಳಿದ್ರ ಹೊಳಿ ನೀರ್ನ್ಯಾಗ ಹುಣ್ಸೆಹಣ್ಣು ತೊಳ್ದಂಗ ಅಂತಂದೇಳಿ. ಈಗ ನೋಡಿ, ಒಂದ್ ಬಟ್ಲ ತಗೊಂಡ್ಬಿಟ್ಟು ಅದ್ರಲ್ಲಿ ಹುಣ್ಸೆಯನ್ನ ತೊಳೆದ್ರೆ ಅಂತಂದ್ ಹೇಳಿದ್ರೆ ಅದ್ರದ್ದು ಹುಳಿ ಅನ್ನೋದು ಒಂದು ಟೇಸ್ಟ್ ಬರುತ್ತೆ. ಅದು ಹೊಳಿ ನೀರ್ನ್ಯಾಗ ತೊಳೆದ್ರೆ ಅಂದ್ರೆ ಏನ್ ಟೇಸ್ಟ್ ಬರುತ್ತೆ? ಸೊ ಅದು ಗಾದೆ ಮಾತು. ಸೊ ಹಂಗಾಗ್ಬಿಡತೈತೆ. ಇಷ್ಟೊತ್ತಕ ಎಲ್ಲ ಮಾಡಿದ್ದು, 5-6 ತಿಂಗಳು ಪ್ರಾಕ್ಟೀಸ್ ಮಾಡಿದ್ದು, ರನ್ನಿಂಗ್ ಪ್ರಾಕ್ಟೀಸ್ ಮಾಡಿದ್ದು, ಒಂದು ಡಾಕ್ಯುಮೆಂಟ್ ಹೋಯ್ತು ಅಂತಂದ್ ಹೇಳಿದ್ರೆ ಜೀವನಾನ ಹಾಳಾಗತ್ತ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗತ್ತೆ. ಇದ್ರಲ್ಲೂ ಏನಂತಂದ್ ಹೇಳಿದ್ರೆ ಮೊದಲು SSC GD admit card ಫಿಸಿಕಲ್ದು, ನಿಮ್ದು ಎಕ್ಸಾಮ್ದು ಬರ್ದಿದ್ದಲ್ಲ ಫಿಸಿಕಲ್ದಿದ್ರೆ ಸಾಕಿ. ಏನಂತಂದ್ ಹೇಳಿದ್ರೆ ಫಿಸಿಕಲ್ ಒಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅಡ್ಮಿಟ್ ಕಾರ್ಡ್ ಅನ್ನ ಬಿಡ್ತಾನ ಸಮೀಪ ಇದ್ದಾಗ ಫಿಸಿಕಲ್ ಅಡ್ಮಿಟ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಾದ ನಂತರ ಫೋಟೋ ಐಡೆಂಟಿಟಿ ಪ್ರೂಫ್ಸ್, ಫೋಟೋಸ್ಗಳನ್ನ ಹೊಡ್ಸ್ಕೊಡ್ರಪ್ಪ. ಬಹಳ ದಿಮಾಕ್ ಮಾಡಿ ಫುಲ್ ಬಿಯರ್ಡ್ ಇರೋದು, ಅದಾದ ನಂತರ ಫುಲ್ ಕೂದ್ಲ ಬಿಟ್ಟಿರೋದು ಅಂತವೆಲ್ಲ ಬೇಡ. ಟ್ರಿಮ್ ಎಲ್ಲ ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು ಪ್ರಾಪರ್ ಆಗಿ ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಏನಂತಂದ್ ಹೇಳಿದ್ರೆ ವೈಟ್ ಕಲರ್ ಇರಬೇಕು ಅಥವಾ ಈ ಕಲರ್ ಇರಬೇಕು, ಯಾವ್ದಾದ್ರು ಕಲರ್ ಬ್ಯಾಕ್ ಗ್ರೌಂಡ್ ವೈಟ್ ಕಲರ್ ಇಟ್ಕೊಂಡು ಏನಂತಂದ್ ಹೇಳಿದ್ರೆ ಪ್ರಾಪರ್ ಆಗಿ ಟಿ ಶರ್ಟ್ ಮೇಲೆಲ್ಲ ಬೇಡ. ಸೊ ಫಾರ್ಮಲ್ ಶರ್ಟ್ ಹಾಕೊಂಡು ಏನಂತಂದ್ ಹೇಳಿದ್ರೆ ಫೋಟೋಗಳನ್ನ ತೆಗೆಸ್ಕೊಡ್ರಿ, ಜಾಸ್ತಿನ ತೆಗೆಸ್ಕೊಡ್ರಿ, ಒಂದೊಂದು 50-60 ಫೋಟೋಗಳು ಇರ್ಬೇಕಂದ್ರೆ ಮುಂದೆ ಬರ್ತಾವ ಮತ್ತೆ ಎಕ್ಸಾಮ್ ಜಾಸ್ತಿ ಫೋಟೋಸ್ಗಳಿರ್ಲಿ. ಅದಾದ ನಂತರ ಒರಿಜಿನಲ್ ಯಾವ್ದಾದ್ರು ಫೋಟೋ ID ಬೇಕಾಗತ್ತ, ಒರಿಜಿನಲ್ ID card ಬೇಕಾಗತ್ತ. ಸೊ ಆಧಾರ್ ಕಾರ್ಡು ಅದಿದ್ರ ತಗೊಳ್ರಿ, ವೋಟರ್ ಕಾರ್ಡ್ ತಗೊಳ್ರಿ, ಪ್ಯಾನ್ ಕಾರ್ಡ್ ಇದ್ರೆ ಪ್ಯಾನ್ ಕಾರ್ಡ್ ತಗೊಳ್ರಿ, ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ತಗೊಳ್ರಿ, ಪಾಸ್ಪೋರ್ಟ್ ಇದ್ರೆ ಏನ್ ಪಾಸ್ಪೋರ್ಟ್ ಏನ್ ಬೇಡ. ಸೊ ಎಲ್ಲಾನು ತಗೊಂಡ್ ಇಟ್ಕೊಳ್ರಿ. ಯಾಕಂತಂದ್ ಹೇಳಿದ್ರೆ ಈಗ ಒಂದ ತಗೊಂಡ್ ಹೋಗ್ಬಿಡ್ರಿ, 2-3 ತಗೊಂಡ್ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ ಹೊಂಟ್ರಿ ಅಂತಂದ್ ಹೇಳಿದ್ರೆ ಎಲ್ಲಾನು ತಗೊಂಡ್ ಹೋಗ್ಬಿಡ್ರಿ, ಏನಾಗಂಗಿಲ್ಲ. ಅದಾದ ನಂತರ ಪಾಸ್ಪೋರ್ಟ್ ಸೈಜ್ ಫೋಟೋ ನಾನು ಹೇಳ್ದೆ ಆಲ್ರೆಡಿ. ಸೊ ಬ್ಯಾಕ್ ಗ್ರೌಂಡ್ ಏನಂತಂದ್ ಹೇಳಿದ್ರೆ ವೈಟ್ ಕಲರ್ ಇರಬೇಕು. ಅದಾದ ನಂತರ educational certificate, 10th certificate, 10th LC ಇದ್ರೆ LC ತಗೊಳ್ರಿ, LC ಕೇಳಂಗಿಲ್ಲ, ಬಟ್ ಅದ್ರ ಎಮರ್ಜೆನ್ಸಿ LCನೂ ಇರ್ಲಿ. ಯಾರಿಗಾದ್ರೂ ನೇಮ್ಸ್ ಎಲ್ಲ ಏನಾದ್ರು ಚೇಂಜಸ್ ಇತ್ತು, ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅಂತಂದ್ ಹೇಳಿದ್ರೆ LCನೂ ಇಂಪಾರ್ಟೆಂಟ್ ಆಗೈತೆ. ಅದಾದ ನಂತರ next 10th marks card, main marks card important, ನಿಮ್ date of birth name check ಮಾಡಕ. ಅದಾದ ನಂತರ ಹೈಯರ್ ಎಜುಕೇಶನ್ ಸರ್ಟಿಫಿಕೇಟ್ಸ್ ಅಂತಂದ್ ಹೇಳಿದ್ರೆ ನಿಮ್ದು ನೀವು PUC ಮುಗಿಸಿದ್ರೆ ಅಂದ್ರೆ PUC certificates ಎಲ್ಲ ತಗೊಳ್ರಿ. ಅದಾದ ನಂತರ ಡಿಗ್ರಿ ಓದಾಕತ್ತಿದ್ರಿ ಅಂತಂದ್ ಹೇಳಿದ್ರೆ first year degree, second year degree ಇದ್ರೆ ಅಂತಂದ್ ಹೇಳಿದ್ರೆ ನಿಮ್ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ಗಳು ಇಲ್ಲಿವರೆಗೂ ಯಾವ ಬಂದವ ಆ ಎಲ್ಲ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ ಗಳನ್ನ ತಗೊಳ್ರಿ. Next important domicile certificate.
ನಿಮ್ಗ ನೆಮ್ಮದಿ ಕೇಂದ್ರದೊಳಗಡೆ ಹೋದ್ರಿ ಅಂತಂದ್ ಹೇಳಿದ್ರ, ನಿಮ್ ಊರಲ್ಲಿರೋ ನೆಮ್ಮದಿ ಕೇಂದ್ರಕ್ಕೆ ಹೋದ್ರಿ ಅಂತಂದ್ ಹೇಳಿದ್ರೆ ಡೊಮೆನ್ಸಿಯಲ್ ಸರ್ಟಿಫಿಕೇಟ್ ಮತ್ತು ಅದಾದ ನಂತರ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತಂದ್ ಹೇಳಿ ಎರಡು ಸರ್ಟಿಫಿಕೇಟ್ ಬರ್ತಾವ, ತೆಗೆಸಿಟ್ಕೋಬೇಕು. ಬಾಳ ಅಂದ್ರ ಬಾಳ ಬೇಗ ತೆಗೆಸಿಟ್ಕೋಬೇಕು ಇವನ್ನ, ಇವು ಲೇಟ್ ಆಗ್ತಾವ ಬರಾಕ. ಸೊ ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅನ್ನ ನೀವು ತೆಗೆಸಿಟ್ಕೊಳ್ಳಬೇಕು ಪ್ರತಿಯೊಬ್ರು. ಸರ್ ನಮಗ್ ಬ್ಯಾಡ್ರನ್ರಿ, ನಿಮಗ್ ಬೇಡಲ್ಲ, ಎಲ್ರಿಗೂ ಪ್ರತಿಯೊಬ್ರಿಗೂ ಬೇಕು. Next caste certificate. ಇಲ್ಲೇನಂತಂದ್ ಹೇಳಿದ್ರೆ ಜನರಲ್ದವ್ರಿಗೆ ಒಬ್ರಿಗೆ ಬಿಟ್ಟು, ಯಾಕಂದ್ರೆ ಜನರಲ್ದವ್ರಿಗೆ ಏನಂತಂದ್ ಹೇಳಿದ್ರೆ ಯಾವ್ದು ಅಪ್ಲಿಕೇಬಲ್ ಆಗಂಗಿಲ್ಲ. ಜನರಲ್ದವ್ರ ಬಿಟ್ಟು ನೀವು ತೆಗ್ಸೊಂದ್ ಇಟ್ಕೊಡ್ರಿ ಎಮರ್ಜೆನ್ಸಿಗೆ, ನಿಮ್ದು ಜನರಲ್ ಅಂತಂದ್ ತೋರ್ಸಾಕ್ ಬೇಕಲ್ಲ. ಸೊ ಪ್ರತಿಯೊಬ್ರು ಏನಂತಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ತೆಗೆಸಿಟ್ಕೊಡ್ರಿ. SC ST ದವ್ರಿಗೆ ಏನಂತಂದ್ ಹೇಳಿದ್ರೆ ಗೌರ್ಮೆಂಟ್ ಇಂದ ಸಪ್ರೇಟ್ ಆಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕೊಟ್ಟಿರ್ತಾರ. ಸೊ ನೀವು ಕೆನ್ನೆ ಅಲ್ಲಿ ಹೋಗಿ ಕೇಳ್ರಿ, ನಿಮ್ಗೆ ಗೊತ್ತಾಗತ್ತೆ. ಸ್ಟೇಟ್ಗೂ ಸೆಂಟ್ರಲ್ಗೂ ಎರಡಕ್ಕೂ ಸೇಮೇ ಇರತ್ತೆ ಆಲ್ಮೋಸ್ಟ್. ಅದನ್ನ ಕೇಳ್ಕೊಡ್ರಿ, ಇಂಗ್ಲೀಷ್ನಾಗ ಇರ್ಲಿ. ಅದಾದ ನಂತರ OBC certificate ಅಂತಂದ್ ಹೇಳಿ ಕೊಡ್ತಾರ. ಅದಾದ ನಂತರ EWS certificate ಅಂತಂದ್ ಹೇಳಿ ಬರುತ್ತೆ. ಈಗ ನೋಡ್ರ, ನಾವು ಸ್ಟೇಟ್ ಒಳಗಡೆ ಏನಪ್ಪಾ ಅಂತಂದ್ರೆ ಕೆಲವು ಜನರಿಗೆ ಡೌಟ್ ಇರುತ್ತೆ, ಸರ್ ನಾವು ಸ್ಟೇಟ್ ಒಳಗಡೆ ನಾವು OBC ದೇವ್ರಿ, ಸ್ಟೇಟ್ ಒಳಗಡೆ ನಾವು OBC ದೇವ್, ಬಟ್ ಅದ್ರ ಸೆಂಟ್ರಲ್ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕೆಲವೊಂದು ಕಾಸ್ಟ್ಗಳು ಜನರಲ್ ಬರ್ತಾವ, ನೆನ್ಪಿಟ್ಕೊಡ್ರಿ ಇದನ್ನ. ಸ್ಟೇಟ್ ಒಳಗಡೆ OBC, but ಅದ್ರ ಸೆಂಟ್ರಲ್ ಒಳಗಡೆ ಜನರಲ್ ಬರುತ್ತ. ಸೊ ನೀವು ಸ್ವಲ್ಪ ನೋಡ್ಕೊಂಡು ಏನಂತಂದ್ ಹೇಳಿದ್ರೆ ನೆಮ್ಮದಿ ಕೇಂದ್ರದೊಳಗಡೆ ಅಲ್ಲಿ ಮಾಹಿತಿಯನ್ನ ತಕ್ಕೊಂಡು ಡಾಕ್ಯುಮೆಂಟ್ಸ್ ಗಳನ್ನ ತಗ್ಸ್ಕೋಬೇಕು. ಅದಾದಂದ್ರೆ NCC certificate ಯಾರಾದ್ರೂ ಅಪ್ಲೈ ಮಾಡಿದ್ರೆ ಅಂತಂದ್ ಹೇಳಿದ್ರೆ NCC certificate, A certificate, B certificate ಮತ್ತು C certificate, ಈ ಮೂರು ಸರ್ಟಿಫಿಕೇಟ್ಗಳನ್ನ ನೀವು ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮ್ ತೋರಿಸಬೇಕು. ಅದಾದ ನಂತರ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರಾದ್ರೂ ಇದ್ರೆ ಅಂತಂದ್ ಹೇಳಿದ್ರೆ ನಿಮ್ಗೆ ಡಿಸ್ಚಾರ್ಜ್ ಸರ್ಟಿಫಿಕೇಟ್, ಅಂಡರ್ಟೇಕಿಂಗ್, ಅದಾದ ನಂತರ ನೆಕ್ಸ್ಟ್ ಇವಾಗೆಲ್ಲ ಸರ್ವ್ ಮಾಡ್ತಿದ್ರೆ ಡಿಫೆನ್ಸ್ ಪರ್ಸನಲ್ ಸರ್ಟಿಫಿಕೇಟ್ ಇವೆಲ್ಲ ಬೇಕಾಗ್ತಾವ. ಅದಾದ ನಂತರ ಯಾರಾದ್ರೂ ಗೌರ್ಮೆಂಟ್ ಜಾಬ್ ಮಾಡಕತ್ತಿದ್ರಿ ಅಂತಂದ್ ಹೇಳಿದ್ರೆ ಸ್ಟೇಟ್ ಗೌರ್ಮೆಂಟ್ ಜಾಬ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಯಾವ್ದಾದ್ರು ಬೇರೆ ಗೌರ್ಮೆಂಟ್ ಜಾಬ್ಸ್ ಗಳನ್ನ ನೀವು ಮಾಡಕತ್ತಿದ್ರಿ ಅಂತಂದ್ ಹೇಳಿದ್ರೆ ನಾನ್ ಆಬ್ಜೆಕ್ಷನ್ ಸರ್ಟಿಫಿಕೇಟ್ NOC ಅನ್ನ ತೆಗೆಸ್ಕೊಂಡಿರ್ಲೇಬೇಕು, ಕಂಪಲ್ಸರಿ NOC ಇರ್ಲೇಬೇಕು. ಸೊ ಇವೇನಂತಂದ್ ಹೇಳಿದ್ರೆ ನಿಮ್ಗ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು ಪ್ರತಿಯೊಂದನು ಬಹಳ ಇಂಪಾರ್ಟೆಂಟ್ ಆಗ್ತಾವ, ಯಾವ್ದನ್ನು ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ನೋಡೋಣ ಯಾವ ರೀತಿಯಾಗಿ ರನ್ನಿಂಗ್ ಮಾಡ್ಬೇಕು, ಸೊ ಯಾವ ತರ ಊಟ ಮಾಡ್ಬೇಕು, ಊಟ ಗೀಟ ಎಲ್ಲ ಹೆಂಗ್ ಬೇಕಾದಂಗ್ ಮಾಡ್ರಿ, ಬಟ್ ಅದ್ರ ರನ್ನಿಂಗ್ ಪ್ರಾಕ್ಟೀಸ್ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ಹೇಳಿರ್ತೀನಿ. ಸೊ ಇದನ್ನೇನಂತಂದ್ ಹೇಳಿದ್ರೆ ಇನ್ ಬರೋ ಅಂತ ಎಲ್ಲ ಜಾಬ್ಸ್ ಗಳ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನಾನು ಇವಾಗೇನ್ ಅಪ್ಲೈ ಇದು ಮಾಡಿದೇನಲ್ಲ, ಅಪ್ಲೋಡ್ ಮಾಡಿದೇನಲ್ಲ, ಈ ಯೂಟ್ಯೂಬ್ ಚಾನಲ್ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೊಂದು ಯೂಟ್ಯೂಬ್ ಚಾನಲ್ ಏನಪ್ಪಾ ಅಂತಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಸಬ್ಜೆಕ್ಟ್ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಸೊ ಎಲ್ರಿಗೂ ಶೇರ್ ಮಾಡ್ರಿ, ಇವಾಗಾದ್ರೂ ಶೇರ್ ಮಾಡ್ರಿ, ಎಲ್ರಿಗೂ ಯೂಸ್ ಆಗೈತಿ. ಕರ್ನಾಟಕ ತುಂಬ ಎಲ್ಲ ಶೇರ್ ಮಾಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ. All the best, Jai Hind.